ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ತಲೆ ಕೂದಲಿನ ಸಮಸ್ಯೆಗಳು, ಅಂದರೆ ತಲೆ ಕೂದಲಲ್ಲಿ ಹೊಟ್ಟಾಗೋದು, ಆಮೇಲೆ ಕೂದಲು ವಯಸ್ಸಿಗೆ ಮೊದಲೇ ಬೆಳ್ಳಗಾಗೋದು, ಆಮೇಲೆ ಕೂದಲು ಅರ್ಧಕ್ಕೇ ಸೀಳೋದು, ಕಟ್ಟಾಗೋದು, ಕೆಲವೊಬ್ಬರಿಗೆ ಕೂದಲೆಲ್ಲ ಬುಡ ಸಮೇತನ ಉದುರ್ತಾ ಇರುತ್ತೆ. ಅಂಥ ಒಂದು ಸಮಸ್ಯೆ ಬಾಯ್ಲ್ಡ್ ಹೇರ್ ಅಂತ ಕರೀತಾರೆ, ಅದಕ್ಕೆ ಅಲೋಪೇಶಿಯಾ ಅಂತ ಕರೀತಾರೆ. ಇಂಥ ಎಲ್ಲ ತಲೆ ಕೂದಲಿನ ಆರೋಗ್ಯದ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ ಮನೆಮದ್ದುಗಳನ್ನು ನೋಡೋಣ. ಆತ್ಮೀಯರೇ, ತಲೆಗೆ ಕೂದಲು ಭೂಷಣ ಅಂತ ಹೇಳ್ತೇವೆ. ಆ ತಲೆ ಕೂದಲು ಉದುರ್ಲಿಕ್ಕೆ, ಇಷ್ಟೆಲ್ಲ ಸಮಸ್ಯೆಗಳು ಅವುಗಳಿಗೆ ಬರಲಿಕ್ಕೆ ಎರಡು ಪ್ರಧಾನ ಕಾರಣಗಳು. ಅವ್ಯಾವುದು ಅಂತೇಳಿದರೆ, ಪೋಷಕ ಸತ್ವಗಳ ಕೊರತೆ ಮೊದಲನೇದು. ಜೀವಕೋಶಗಳಲ್ಲಿ, ಕೂದಲಿನ ಜೀವಕೋಶಗಳಲ್ಲಿ ಒಂದು ಮಲಿನತೆ, ಟಾಕ್ಸಿಸಿಟಿ, ಇವೆರಡೂ ಕಾರಣಗಳಿಂದ ತಲೆ ಕೂದಲಿಗೆ ಇಷ್ಟೆಲ್ಲ ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಒಂದು ಹೇರ್ ರೂಟ್ಸ್ಗಳಲ್ಲಿ ಆ ಒಂದು ಗಲೀಜು ತುಂಬಿಕೊಂಡಾಗ ಇಂಥ ಸಮಸ್ಯೆ ಬರ್ತದೆ. ಹಾಗೂ ಹೇರಿನ ಆ ಒಂದು ಜೀವಕೋಶಗಳಿಗೆ, ಅಂದರೆ ಕೂದಲಿನ ಜೀವಕೋಶಗಳಿಗೆ ಪೋಷಕ ಸತ್ವಗಳ ಕೊರತೆಯಿಂದನೂ ಕೂಡ ಈ ಸಮಸ್ಯೆ ಬರ್ತದೆ. ಹಾಗಿದ್ರೆ ತಲೆಯ ಒಂದು ಮೇಲ್ಭಾಗದಲ್ಲಿರುವ ಕೂದಲಿನ ಜೀವಕೋಶಗಳನ್ನು ಶುದ್ಧೀಕರಣಗೊಳಿಸಿ ಅವುಗಳಿಗೆ ಬೇಕಾಗಿರುವ ಪೋಷಕ ಸತ್ವಗಳನ್ನು ಒದಗಿಸುವ ಆ ಒಂದು ಆಹಾರಗಳನ್ನು ಸೇವನೆ ಮಾಡೋದು ಇದಕ್ಕೆ ಪರಿಪೂರ್ಣ ಪರಿಹಾರ. ಅವುಗಳಂದರೆ ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು, ಎಳೆನೀರು, ಇಂಥವೆಲ್ಲ ಪದಾರ್ಥಗಳನ್ನು ಸೇವನೆ ಮಾಡೋದು. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇಂಥವೆಲ್ಲ ಪದಾರ್ಥಗಳನ್ನು, ಹೈನುಗಾರಿಕೆ ಪದಾರ್ಥಗಳನ್ನು ಸೇವನೆ ಮಾಡೋದು ಆ ಒಂದು ತಲೆ ಕೂದಲಿನ ಶುದ್ಧೀಕರಣಕ್ಕೆ, ತಲೆ ಕೂದಲ ಜೀವಕೋಶಗಳ ಶುದ್ಧೀಕರಣಕ್ಕೆ, ಅವುಗಳಿಗೆ ಬೇಕಾಗಿರೋ ಪೋಷಕ ಸತ್ವಗಳ ಪೂರೈಕೆಗೆ ಪರಿಪೂರ್ಣ ಪರಿಹಾರ ಆಗ್ತವೆ. ನಾವೀಗ ಫಾಸ್ಟ್ ಫುಡ್ಡು, ಜಂಕ್ ಫುಡ್ ತಿಂತ ತಿಂತ ಇಂಥವೆಲ್ಲ ಒಳ್ಳೆಯ ಆಹಾರಗಳನ್ನು ಮರ್ತೇ ಬಿಟ್ಟಿದ್ದೇವೆ. ಇನ್ನು ಅದರಲ್ಲಿಯೂ ಹೆಚ್ಚಿಗೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಕೂದಲಿಗೆ ಬೇಕಾಗಿರುವ ಸತ್ವಗಳನ್ನು ಹೊಂದಿರೋದಂದರೆ ಒಂದು ಬೂದುಕುಂಬಳಕಾಯಿ, ಕ್ಯಾರೆಟು, ಬೀಟ್ರೂಟು, ಬೆಟ್ಟದ ನೆಲ್ಲಿಕಾಯಿ, ಸೋರೆಕಾಯಿ, ಇವುಗಳಲ್ಲಿ ಅದ್ಭುತವಾಗಿ ಕೂದಲಿಗೆ ಬೇಕಾಗಿರುವ ಸತ್ವಗಳಿದ್ದಾವೆ. ಹಾಗೆ ಅವುಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಕೂದಲಿನ ಪೋಷಣೆ ಚೆನ್ನಾಗಾಗತ್ತೆ. ಇನ್ನು ಮತ್ತೊಂದು, ಕೂದಲಿನ ಒಂದು ಶಕ್ತಿಯನ್ನು ವೃದ್ಧಿಸುವ ತೈಲವನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು. ಅದು ಹೇಗೆ ಅಂದರೆ, ಒಂದು 100 ಗ್ರಾಮನಷ್ಟು ದಾಸವಾಳ ಎಲೆ ಮತ್ತು ಹೂವಿನ ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಒಂದು 100 ಗ್ರಾಮ್ನಷ್ಟು ಈ ಏನಂತ ಹೇಳಿದ್ರೆ ಕರಿಬೇವಿನ ಎಲೆಯ ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಹಾಗೆಯೇ ಒಂದು 100 ಗ್ರಾಮ್ನಷ್ಟು ಬೆಟ್ಟದ ನೆಲ್ಲಿಕಾಯಿಯ ಒಂದು ಪೇಸ್ಟನ್ನು ತೆಗೆದುಕೊಳ್ಳಿ. ಹಾಗೆಯೇ ಒಂದು 100 ಗ್ರಾಮ್ನಷ್ಟು ಕಾಕಿ ಸೊಪ್ಪು ಅಂತ ಬರ್ತವೆ, ಕಾಕಿ ಸೊಪ್ಪು, ಕಾಕಿ ಹಣ್ಣು ಬರ್ತವೆ, ಕಾಕಿ ಸೊಪ್ಪು, ಆ ಕಾಕಿ ಸೊಪ್ಪನ್ನು ತೆಗೆದುಕೊಳ್ಳಿ. ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ನುಣ್ಣಗೆ ಪುಡಿ ರುಬ್ಕೊಳ್ಳಿ. ಆ ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಆ ಪೇಸ್ಟನ್ನು ಏನು ಮಾಡಬೇಕಂತ ಹೇಳಿದ್ರೆ ನೀರಿನಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಿ ಒಂದು ಬಟ್ಟೆಗೆ ಹಾಕಿ ಅದನ್ನು ಹಿಂಡ್ಕೊಳ್ಳಿ. ಅದನ್ನು ಒಂದು ಅರ್ಧ ಅರ್ಧ ಲೀಟ್ರ್ ನೀರು ಹಾಕಬೇಕು ಆ ಪೇಸ್ಟ್ನಲ್ಲಿ. ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು ಎಲ್ಲ ಪೇಸ್ಟನ್ನು ಕೂಡ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಬೇಕು. ಹೀಗೆ ಹಿಂಡಿದಾಗ ಅದರ ಒಳಗಿರುವ ಸ್ವರಸ ನಮಗೆ ಸಿಗ್ತದೆ. ಆ ಸ್ವರಸವನ್ನು ಒಂದು ಪದೇ ಪದೇ ಆ ಸೊಪ್ಪನ್ನು ಆ ಪೇಸ್ಟ್ನಲ್ಲಿ ನೀರು ಹಾಕಿ ಹಿಂಡಿದಾಗ ಸರಿಸುಮಾರು ಒಂದು 2.5 ಲೀಟ್ರ್ನಷ್ಟು ನಾವು ಅದರ ಸ್ವರಸವನ್ನು ತೆಗಿಬೇಕು. ನೀರು ಹಾಕಿ ಹಿಂಡಿ ಹಿಂಡಿ ಮೊದಲು ಪೇಸ್ಟ್ ರುಬ್ಕೊಳ್ಳಿ. ಆ ಪೇಸ್ಟ್ ರುಬ್ಬಿದ್ರಲ್ಲಿ ನೀರು ಹಾಕಿ ಆ ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ಅದರ ಸ್ವರಸ ಎಕ್ಸ್ಟ್ರಾಕ್ಟ್ ಬರ್ತದೆ. ಅದನ್ನು 2-2.5 ಲೀಟ್ರ್ನಷ್ಟು ತೆಗೆದು ಅದರಲ್ಲಿ 1 ಲೀಟ್ರ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಆ ಸ್ವರಸ ತೆಗೆದಿರ್ತಲ್ಲ, ಆ ಸ್ವರಸ 2-2.5 ಲೀಟ್ರು, ಅದರಲ್ಲಿ ಜೊತೆಗೆ 1 ಲೀಟ್ರ್ ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿ ಕುದಿಸೋದು. ಅದು ಕುದ್ದು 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 ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿ ಔಷಧಿ ಸತ್ವ ಕೊಬ್ಬರಿ ಎಣ್ಣೆಯಲ್ಲಿ ಸೇರ್ತದೆ. ಅದನ್ನು ನೀವು ತಲೆಗೆ ಹಚ್ಚಿ ನೋಡಿ, world number 1 the best hair oil ಆಗಿ ಅದು ಕೆಲಸ ಮಾಡ್ತದೆ. ನಿಮ್ಮ ಕೂದಲು ಬಹಳ ಅದ್ಭುತವಾಗಿ ವೃದ್ಧಿ ಆಗುತ್ತೆ ಮತ್ತು ನೆರೆ ಕೂದಲಿನ ಸಮಸ್ಯೆನೂ ಕೂಡ ಇದರಿಂದ ನಿವಾರಣೆ ಆಗ್ತದೆ. ಕೂದಲಲ್ಲಿ ಹೊಟ್ಟಾಗೋದು, ತಲೆ ಕೂದಲು ಸೀಳೋದು, ಕಟ್ಟಾಗೋದು ಎಲ್ಲ ಕೂಡ ಕಡಿಮೆ ಆಗಿ ದಟ್ಟವಾದ ಕೂದಲು, ಉದ್ದವಾದ ಕೂದಲು ನಿಮ್ಮಲ್ಲಿ ಏನಾಗ್ತದೆ, ಬೆಳೀತದೆ. ಇದಿಷ್ಟು ತಲೆ ಕೂದಲಿನ ಸಮಸ್ಯೆಗೆ ಪರಿಹಾರ. ಅಜೀರ್ಣ, ಮಲಬದ್ಧತೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಕೆಲವೊಂದಿಷ್ಟು ಜ್ಯೂಸ್ಗಳನ್ನು ಹೇಳಿದ್ದೇನೆ. ಆಮೇಲೆ ಕಷಾಯಗಳನ್ನು ಕೂಡ ಕುಡಿಬೋದು. ಅದಂತ ಹೇಳಿದ್ರೆ ಯಾವ ಕಷಾಯ ಅಂತ ಹೇಳಿದ್ರೆ ದಾಸವಾಳದ ಎಲೆ ಮತ್ತು ಹೂವಿನ ಕಷಾಯ ಕುಡಿದು ಕೂದಲಿಗೆ ಒಳ್ಳೆಯದು. ಆಮೇಲೆ ಅಲೋವೆರಾ ಜ್ಯೂಸನ್ನು ಕುಡಿಯೋದು ಕೂಡ ಕೂದಲಿಗೆ ಒಳ್ಳೆಯದು. ಆಮೇಲೆ ಏನು ಅಂತ ಹೇಳಿದರೆ ಧನಿಯಾ ಕಷಾಯವನ್ನು ಕುಡಿಯೋದು ಕೂಡ ಕೂದಲಿಗೆ ಭಾಳ ಒಳ್ಳೆಯದು. ಇವಿಷ್ಟೆಲ್ಲ ಕಷಾಯಗಳನ್ನು, ಜ್ಯೂಸ್ಗಳನ್ನು ಹಾಗೂ ಎಣ್ಣೆಯನ್ನು ನೀವು ಬಳಸೋದ್ರ ಮೂಲಕ ತಮ್ಮ ಕೂದಲಿನ ಆರೋಗ್ಯವನ್ನು ಭಾಳ ಚೆನ್ನಾಗಿಟ್ಕೊಳ್ಬೋದು. ಅದಕ್ಕೆ ನಾವೇನು ಮಾಡ್ತೀವಿ, ಕೂದಲು ಬೆಳ್ಳಗಾಗ್ತಿದೆ ಅಂಥೇಳಿ ಕಲರ್ ಹಾಕ್ತೀವಿ. ಅದು ಭಾಳ ಡೇಂಜರು. ಅದರಿಂದ ಸ್ಕಾಲ್ಪ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರ್ತದೆ. ಅದರ ಬದಲಾಗಿ ಇವೆಲ್ಲವನ್ನು ಬಳಸ್ಬೋದು. ಇದರಿಂದ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಮತ್ತು ನಿಂಬೆ ಹಣ್ಣಿನ ರಸ ಸಮ ಪ್ರಮಾಣದಲ್ಲಿ ಸೇರಿಸಿ ಕೂದಲಿಗೆ ಹಚ್ಚೋದ್ರಿಂದನೂ ಕೂಡ ನೆರೆ ಕೂದಲಿನ ಸಮಸ್ಯೆ ಸತತವಾಗಿ 6 ತಿಂಗಳು ಹಚ್ಚಿದರೆ ನೆರೆ ಕೂದಲಿನ ಸಮಸ್ಯೆ, ಬಿಳಿ ಕೂದಲಿನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೋದು. ಆತ್ಮೀಯರೇ, ಈ ಮಾಹಿತಿಯನ್ನು ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳಿಗೆ ಆಯುರ್ವೇದ ಯೋಗದಲ್ಲಿ ಪರಿಹಾರ ಇದೆ. ನಾವು ಪ್ರಾಮಾಣಿಕವಾಗಿ ಆ ಒಂದು ಆಯುರ್ವೇದ ಒಂದು ಯೋಗದ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಂಡ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಹಾಗೂ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಆಯುರ್ವೇದದ ಮನೆಮದ್ದುಗಳನ್ನು, ಯೋಗದ ಒಂದು ಧ್ಯಾನ ಪ್ರಾಣಾಯಾಮದ ಅಭ್ಯಾಸವನ್ನು ಅಲ್ಲಿ ತಿಳಿಸ್ಕೊಡ್ಲಾಗ್ತದೆ. 100 ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಬದುಕಲಿಕ್ಕೆ ಈ ಶಿಬಿರದಲ್ಲಿ ಹೇಳಿಕೊಡುವ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ಒಳ್ಳೆಯ ಶಕ್ತಿ ನಮಗೆ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.